ಕಾಲು ಏನಾಗಿದೆ ಗೊತ್ತಾ ಕುಕ್ಕು? ಯಪ್ಪ, ಕಾಲು ಹಿಂಗ್ ಇಡಕ್ ಹೋಗ್ತಾ ಇಲ್ಲ. ಅನ್ನ ಮಾಡ್ಬಿಟ್ಟು ಅಷ್ಟು ಕೂಡ ಹೇಳೋಷ್ಟು ನಂಗೆ ತಾಳ್ಮೆನೂ ಇಲ್ಲ. ಸುಮ್ಮನೆ ರೆಸ್ಟ್ ತಗೊಳ್ಳೋಣ ಅನ್ಸುತ್ತೆ. ಒಂದೊಂದು ಸೆಕೆಂಡು ಕೂಡ ನಂಗೆ ಇಂಪಾರ್ಟೆಂಟ್ ಅನ್ಸುತ್ತೆ ನನ್ನ ದೇಹಕ್ಕೆ ತುಂಬ.
ಹಾಗೆ ಒಂದು ಮಸಾಲ ಅಂತ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಅದನ್ನು
ಹಿಂದೆಂದು ನಾನು ನಾನು ಚಿಕನೇ ತರಲ್ಲ, ನಾನು ಮಟನೇ ತರಲ್ಲ, ನಮ್ಮ ಮನೆಗೆ ಮಾಡೋದಿಲ್ಲ. ಮಟನ್ ಮಿಕ್ಸ್ ಹಚ್ಕೋಬಾರ್ದು, ಕ್ರ್ಯಾಕ್ ಹಚ್ಕೋಬೇಕು.
ಕ್ರ್ಯಾಕ್.
ಉಣ್ತಾನೆ ನನಗೆ ವಾಕರಿಕೆ ಆಗ್ತಿತ್ತು, ಬಟ್ ಆದರೆ ನನಗೆ ಒಗ್ಗಲ್ಲ ಫ್ರೆಂಡ್ಸ್, ಅಷ್ಟೇ. ನೋಡಿ, ಯಾರಿಗೇನೆ ಹೆದರಿಕೆ ಆಗ್ಬಿಟ್ಟಿದ್ಯಪ್ಪ ಭಗವಂತ, ಏನಪ್ಪ ಇಂಥ ಮಳೆ. ಇಲ್ಲಿ ಕೂತ್ಕೋ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ನಮ್ಮ ಮನೆಯಲ್ಲಿ ಡೈಲಿ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಯಾವ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಇವತ್ತು ಬಂದು ಒಂದು ಮೂರು ಥರದ ಒಂದು ಅಡುಗೆ ಮಾಡ್ತಾ ಇದ್ದೀನಿ. ಬಟ್ ಎರಡು ನಾನು ಇನ್ ಇನ್ನೂ ಎರಡು ಏನಿದೆ ಅಲ್ವಾ, ಅದು ನಾನು ಸುಮಾರು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಒಂದು ರೆಸಿಪಿ ಮಾತ್ರ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋಂಥದ್ದು. ಆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಬಟ್ ಆದರೆ ಅದ್ರ ಮಸಾಲನೂ ಕೂಡ ಮಾಡ್ತಾ ಇದ್ದೀನಿ. ಅದು ನೆಕ್ಸ್ಟ್ ರೆಸಿಪಿಲಿ ನಾನು ಮಸಾಲಾನ ಯಾವ ರೀತಿ ನಾನು ಮಾಡಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಆ ಒಂದು ರೆಸಿಪಿ ಯಾವುದು ಅಂದರೆ ಚಿಕನ್ ಸುಕ್ಕ ಅಂತೇಳಿ. ಅದು ನಾನು ಒಂದು ಟೈಮು ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋಂಥದ್ದು. ಚಿಕನ್ ಸುಕ್ಕ ಮಾಡ್ತಾ ಇದ್ದೀನಿ, ಹಾಗೆ ಗ್ರೀನ್ ಚಿಲ್ಲಿ ಮಾಡ್ತಾ ಇದ್ದೀನಿ, ಹಾಗೆ ಕಬಾಬ್ ಮಾಡ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಕಬಾಬು ಆಲ್ಮೋಸ್ಟ್ ಸುಮಾರು ಸಲ ನನ್ನ ಒಂದು ವ್ಲಾಗಲ್ಲಿ ಇದೆ, ನೀವು ಹಿಂದಿನ ವ್ಲಾಗಲ್ಲಿ ಚೆಕ್ಔಟ್ ಮಾಡಿದರೆ ಖಂಡಿತ ಸಿಗುತ್ತೆ. ಬಟ್ ಆದರೆ ಬಟ್ ಅದೇ ಇವಾಗ ಮಾಡ್ತಿರೋಂಥದ್ದು ಚಿಕನ್ ಸುಕ್ಕ. ಇದರಲ್ಲಿ ಮೇನ್ ನಾನು ತೋರಿಸೋಂಥ ಒಂದು ರೆಸಿಪಿ ಆಗಿದೆ. ಅದಕ್ಕೋಸ್ಕರ ನಾನು ಇವಾಗ ಚಿಕನ್ ಸುಕ್ಕ ಮಾಡ್ತಾ ಇರೋಂಥದ್ದು. ಅದ್ರ ಮಸಾಲ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನಾನು ಖಂಡಿತ ನಾನು ಅದಕ್ಕೆ ಏನೇನೆಲ್ಲ ಹಾಕಿದೆ, ಹೇಗೆ ನಾನು ಪ್ರಿಪೇರ್ ಮಾಡಿಕೊಂಡೆ, ಚಿಕನ್ ಸುಕ್ಕಾಗೆ ನಾನು ಏನೇನೆಲ್ಲ ಹಾಕಿದ್ದೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಬನ್ನಿ, ಚಿಕನ್ ಸುಕ್ಕ ಮಾಡೋದಕ್ಕೆ ನಾನು ಏನೆಲ್ಲ ಜೋಡಿಸ್ಕೋಬೇಕಾಗುತ್ತೆ ಅಂದರೆ, I mean chicken ತೊಳ್ಕೋಬೇಕು, ಚಿಕನ್ಗೆ ಒಗ್ಗರಣೆ ಹಾಕಬೇಕು, ಅದಕ್ಕೆ ಮಸಾಲ ಹಾಕಬೇಕು. ಬನ್ನಿ ಮಾಡೋಣ ಹೇಗೆ ಅಂತೇಳಿ, ಓಕೆನಾ? ಚಿಕನ್ ಮಸಾಲಾದು ಮತ್ತು ರೆಸಿಪಿ ಅದು ಪೌಡರು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್?
ಫ್ರೆಂಡ್ಸ್, ಇಲ್ಲಿ ನಾನು ಅರ್ಲಿ ಮಾರ್ನಿಂಗೇ ಹೋಗ್ಬಿಟ್ಟು ಚಿಕನ್ನ ತೊಗೊಂಬಂದಿದ್ದೆ. ಅಂದರೆ ಮುಕ್ಕಾಲು ಕೆ ಜಿ ಚಿಕನ್ನ ತೊಗೊಂಡ್ಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಕೆಲವೊಮ್ಮೆ ಲೇಟ್ ಆಗುತ್ತೆ ನಾನು ಅಡುಗೆ ಸ್ಟಾರ್ಟ್ ಮಾಡೋಂಥದ್ದು, ಹಾಗಾಗಿ ನಾನು ತಂದ ತಕ್ಷಣ ಹೊರಗಡೆ ಇಡೋದಿಲ್ಲ, ಫ್ರಿಜ್ಜಲ್ಲಿ ಇಡ್ತೀನಿ. ಇನ್ನೊಂದು ಇರುವೆಗಳು ಆಗೋ ಚಾನ್ಸ್ ಇರುತ್ತೆ, ಆ ಥರದ್ದೆಲ್ಲ ಆಗೋಗ್ಬಿಟ್ಟಿದೆ. ಹಂಗಾಗ್ಬಿಟ್ಟು ತಂದಳೆನೇ ಫ್ರಿಜ್ಜಲ್ಲಿ ಇಡೋದಂಥದ್ದು ಅಭ್ಯಾಸ ಆಗಿದೆ. ಇವಾಗ ಆ ಒಂದು ಚಿಕನ್ನ ತಗೊಂಡು ನಾನು ವಾಶ್ ಮಾಡ್ಕೊತಾ ಇರೋಂಥದ್ದು, ಒಂದರಿಂದ ಎರಡು ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮುಕ್ಕಾಲು ಕೆ ಜಿ ಚಿಕನ್ನ ನಾನು ಯೂಸ್ ಮಾಡಿರೋಂಥದ್ದು. ಅಂದರೆ ಮೂರು ರೆಸಿಪಿ ಏನು ಮಾಡ್ತಾ ಇದ್ದೀನಲ್ವ, ಕಬಾಬು, ಹಾಗೆ ಗ್ರೀನ್ ಚಿಲ್ಲಿ, ಹಾಗೆ ಚಿಕನ್ ಸುಕ್ಕ ಅಂತೇಳಿ. ನಾನು ಫಸ್ಟ್ ಟೈಮ್ ಮಾಡ್ತಿರೋಂಥದ್ದಾಗಿರೋದ್ರಿಂದ ಚಿಕನ್ ಸುಕ್ಕ ಹೇಗೆ ಬರುತ್ತಾ ಇನ್ನೂ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ನೋಡಬೇಕಾಗುತ್ತೆ. ಇವಾಗ ಚಿಕನ್ ಎಲ್ಲ ತೊಳೆದಿಟ್ಕೊಂಡು ಆಯಿತು ಫ್ರೆಂಡ್ಸ್. ಇವಾಗ ಇದರಲ್ಲಿ ನಾನು ಮೂರು ಭಾಗ ಮಾಡ್ಕೋಬೇಕಾಗುತ್ತೆ. ಅಂದರೆ ಕಬಾಬಿಗೆ ಸ್ವಲ್ಪ, ಹಾಗೆ ಮತ್ತು ಚಿಕನ್ ಸುಕ್ಕಾಗೆ ಸ್ವಲ್ಪ, ಗ್ರೀನ್ ಚಿಲ್ಲಿಗೆ ಸ್ವಲ್ಪ ಅಂತೇಳಿ. ಇವಾಗ ನಾನು ಫಸ್ಟು ಚಿಕನ್ ಸುಕ್ಕನ ಮಾಡಿಟ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಒಂದು ಚಿಕ್ಕದೊಂದು ಪ್ಯಾನ್ ತೊಗೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಅಲ್ಲೇ ನನಗೆ ಇದ್ರ ಬ್ಯಾಕು ಸಂಕ್ರಾಂತಿ ಹಬ್ಬ ಏನು ನಾನು ಮಟನ್ ಚಿಕನ್ ಅಂತ ನಾನು ಮನೇಲಿ ಮಾಡಿದೆ ನೋಡಿ ಲಾಸ್ಟ್ ಟೈಮು, ಅವಾಗ ಕೆಟ್ಟೋಗ್ಬಿಟ್ಟಿತ್ತು. ಆದ ಕಾರಣ ನನಗೆ ಭಯನೂ ಆಗ್ತಾಯಿತ್ತು, ಎಷ್ಟು ದುಡ್ಡು ಕೊಟ್ಟು ಖರ್ಚು ಮಾಡಿ ತೊಗೊಂಡು ಬರ್ತೀನಿ, ಎಲ್ಲಿ ವೇಸ್ಟ್ ಆಗಿಬಿಡುತ್ತೋ ಅಂತೇಳಿ. ತುಂಬಾ ಸಫರ್ ಆಯಿತು, ತುಂಬಾ ಬೇಜಾರನೂ ಆಯಿತು ಮೇಕೆ ಮಟನ್ ಮಾಡಿದಾಗ ಲಾಸ್ಟ್ ಟೈಮು. ಹಾಗಾಗಿ ನಾನು ಚಿಕ್ಕ ಪ್ಯಾನಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ತೊಗೊಂಡಿರೋಂಥದ್ದು ಒಂದು ಕಾಲು ಕೆ ಜಿ ಇರ್ಬೋದು ಇದು. ಈ ಒಂದು ಚಿಕ್ಕ ಪ್ಯಾನಲ್ಲಿ ನಾನು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಇನ್ನು ನಾನು ಹೇಳ್ದಲ್ವ ಕಾಲು ಕೆ ಜಿ ಅಷ್ಟು ಚಿಕನ್ ಹಾಕ್ಬಿಟ್ಟು ಉಪ್ಪು ಅರಿಶಿನ ಹಾಕಿ ಈ ಮಟ್ಟಕ್ಕೆ ನಾನು ಬೇಯಿಸ್ಕೊಂಡಿದ್ದೀನಿ. ಆಗೊಮ್ಮೆ ಈಗೊಮ್ಮೆ ನಾನು ರೊಟೇಟ್ ಮಾಡ್ಕೊತಾ ಇರೋಂಥದ್ದು. ಇವಾಗ ನಾನು ಈ ಒಂದು ಚಿಕನ್ ಸುಕ್ಕಾಗೆ ಒಂದು ಮಸಾಲ ಅಂತ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್, ಅದನ್ನು ಹಾಕ್ತಾ ಇರೋಂಥದ್ದು ಸ್ವಲ್ಪ.
ಈಗ ಸ್ವಲ್ಪ ಮಾತ್ರ ಚಿಕನ್ ಪೌಡ್ರ್ ಹಾಕ್ಬಿಟ್ಟು ಏನು ಚಿಕನ್ ಸುಕ್ಕ ಮಸಾಲ ಪೌಡರ್ ರೆಡಿ ಮಾಡಿದ್ದೀನಲ್ವಾ, ಇದನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಮಿಕ್ಕಿದ್ದು ಹಾಕೋವಂಥದ್ದು. ಅಲ್ಲಿವರೆಗೂ ಬೇರೆ ಇನ್ನೊಂದು ಇದಕ್ಕೇನೆ ಮಸಾಲ ರೆಡಿ ಮಾಡ್ಕೋಬೇಕು, ಅದಕ್ಕೆ ನಾನು ಜೋಡಿಸ್ಕೋತೀನಿ, ಓಕೆನಾ ಫ್ರೆಂಡ್ಸ್. ಇದು ಇವಾಗ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ನಾನು ಮಿಕ್ಕಿರೋಂಥ ಏನಿದೆ ಅಲ್ವಾ ನೋಡಿ, ಈ ಮಿಕ್ಕಿರೋಂಥ ಪೌಡರ್ಸ್ನು ಕೂಡ ಹಾಕ್ಬಿಡ್ತೀನಿ. ಇದನ್ನ ಸ್ವಲ್ಪ ಮಿಕ್ ಇನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಓಕೆನಾ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೋಬೇಕು, ಅದನ್ನು ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ ನಾನು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋಬೇಕಾಗುತ್ತೆ.
ಇವಾಗ ನಾನು ಕಾಯಿನೂ ಕೂಡ ಸಣ್ಣದಾಗಿ ಪೀಸಸ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಏನಿಲ್ಲ, ಇದನ್ನು ಮಿಕ್ಸಿಗೆ ಹಾಕೋ ಕಾರಣದಿಂದ ನಾನು ಸ್ವಲ್ಪ ದಪ್ಪ ದಪ್ಪನೇ ಮಿಕ್ಸಿಗೆ ಹಾಕೋದ್ ಸಲುವಾಗಿ ದಪ್ಪ ದಪ್ಪ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನೆಲ್ಲನೂ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊತೀನಿ ಒಂದು ಕಡ್ಡಿಯಷ್ಟು. ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು ಚೆನ್ನಾಗಿ ಫ್ರೈ ಮಾಡಿಕೊಂಡು.
ಆರ್ಕೋಬೇಕು, ಸ್ವಲ್ಪ ಬಿಸಿ ಇದೆ ಡ್ರೈ. ಇದನ್ನು ನಾನು ಪೌಡ್ರ್ ಮಾಡ್ಕೋಬೇಕು ಸ್ವಲ್ಪ. ಒಂದು ಒಂದು ಇದರಲ್ಲಿ ಹಿಂಗೆ ಅನ್ ಮಿಕ್ಸಿಲಿ ಹಿಂಗೆ ಅಂದ್ಬಿಟ್ರೆ ಸಾಕು ಅಷ್ಟು, ಒಂದರಿಂದ ಎರಡು. ಯಾಕಂದರೆ ಕಾಯಿ ನಾನು ತುರ್ಕೊಂಡಿಲ್ಲ ನೋಡಿ, ಪೀಸ್ ಪೀಸ್ ಮಾಡಿ ಹಾಕಿದ್ದೀನಲ್ವ, ಅದೆಲ್ಲ ಸ್ವಲ್ಪ ನುಸಿ ಆಗಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು, ಒಂದು ಫೈವ್ ಸೆಕೆಂಡ್ ಅಂದ್ಬಿಟ್ರೆ ಸಾಕು ಅನಿಸುತ್ತೆ. ಇದನ್ನು ಗಿರ್ರ ಅನ್ಸಿದ್ರೆ ಆಮೇಲೆ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ಆರಲಿ, ಆರವರೆಗೂ ವೆಯ್ಟ್ ಮಾಡೋಣ, ಓಕೆನಾ. ಈಗ ಅಲ್ಲಿವರೆಗೂ ಕಬಾಬಿಗೆ ಏನು ಬೇಕು ಅದು ಜೋಡಿಸ್ಕೊತೀನಿ ಫ್ರೆಂಡ್ಸ್. ನಾನು ಸ್ವಲ್ಪನೇ ಮಾಡ್ತಿರೋದು, ಮುಕ್ಕಾಲು ಕೆ ಜಿಯಲ್ಲಿ ಮಾಡ್ತಾ ಇರೋಂಥದ್ದು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗುತ್ತೆ ಫ್ರೆಂಡ್ಸ್, ಯಾಕಂದರೆ ಕಾಲು ಕೆ ಜಿ ಅಷ್ಟು ಇಲ್ಲ ಅನಿಸುತ್ತೆ. ಮೇ ಬಿ ಕಾಲು ಕೆ ಜಿ ಅಷ್ಟು ಇದಿಲ್ಲ, ಸ್ವಲ್ಪ ಇದೆ, ಕಾಲು ಕೆ ಜಿಗಿಂತ ಕಮ್ಮಿ ಇದೆ ಒಂದು.
ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು, ಒಂದೆರಡನ್ನು ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ವೆಲ್.
ಇವಾಗ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕಿ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಇವಾಗ ಸ್ವಲ್ಪ ಕಬಾಬ್ ಮಾಡ್ಕೊಬಿಡೋಣ ಬೇಗ. ಕಬಾಬ್ ಆಯಿತು ಅಂದರೆ ಗ್ರೀನ್ ಚಿಲ್ಲಿ ಚಿಕನ್ ಮಾಡ್ಕೊಂಡ್ರೆ ಆಗುತ್ತೆ. ನೆಕ್ಸ್ಟ್ ಅನ್ನ ಅನ್ನ ಮಾಡಿಬಿಟ್ಟು ಮುದ್ದೆ ಮಾಡ್ಬಿಟ್ಟಾಯ್ತು. ತಣ್ಣಗಾಗಿದೆ. ಇವಾಗ ಇದನ್ನು ಪೌಡ್ರನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ ಇದನ್ನು ಇಷ್ಟನ್ನು.
ಚಿಕನ್ ಸುಕ್ಕಗೆ ಇದನ್ನೆಲ್ಲ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಇದು ಆರ್ಲಿ ಅಂತ ಸೈಡಿಗೆ ಇಟ್ಟಿದ್ದೆ, ಅಂದರೆ ತಣ್ಣಗಾಗಲಿ ಅಂತೇಳಿ. ಇವಾಗ ಇದು ಎಲ್ಲ ಫುಲ್ ಕಂಪ್ಲೀಟ್ ತಣ್ಣಗಾಗಿದೆ. ಈ ಟೈಮಲ್ಲಿ ನಾನು ಮಿಕ್ಸಿಗೆ ಹಾಕೋಬೇಕು. ಆ ಗ್ಯಾಪಲ್ಲಿ ನಾನು ಕಬಾಬ್ನ ಮಾಡ್ತಿರೋ ಅಂಥದ್ದು ಫ್ರೆಂಡ್ಸ್.
ನೋಡಿ, ಈ ಈ ರೀತಿ ರೆಡಿಯಾಗಿದೆ. ಇದನ್ನ ಒಂದು ರೌಂಡ್ ಹಿಂಗೆ ಹಾಕೊಂಡ್ಬಿಟ್ರೆ ಆಯ್ತು. ಇವಾಗ ಇದನ್ನ ಏನು ಚಿಕನ್ ಸುಕ್ಕ ಮಾಡ್ತಾ ಇದ್ದೀನಲ್ವಾ, ಆ ಒಂದು ಬೌಲಿಗೆ ಇದನ್ನ ಹಾಕೊಂಡ್ಬಿಟ್ಟು ಒಂದೇ ಒಂದು ನಿಮಿಷನೂ ಇಲ್ಲ ಅನ್ಸುತ್ತೆ, ಒಂದು ರೌಂಡ್ ತಿರ್ಗಿಸ್ಬಿಟ್ರೆ ಆಯಿತು. ಬಿಸಿ ಮಾಡಿ
ನಾನೇನು ಫ್ರೈ ಮಾಡ್ಕೊಂಡು ಎತ್ತಿಟ್ಟಿದ್ದಲ್ವ, ಅದೆಲ್ಲ ಆರ್ಲಿ ಅಥವಾ ತಣ್ಣಗಾಗಲಿ ಅಂತೇಳಿ ಸೈಡಿಗೆ ಎತ್ತಿಟ್ಟಿರೋವರೆಗೂ ನಾನು ಇಲ್ಲಿ ಈ ಒಂದು ಚಿಕನ್ ಸುಕ್ಕನ ಸೈಡಿಗೆ ಎತ್ತಿಟ್ಟಿದ್ದಂಥದ್ದು.
ಚಿಕನ್ ಸುಕ್ಕಾಗೆ ಇದನ್ನ ಹಾಕ್ಕೊಂತೀನಿ
ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾನಿವಾಗ ಚೆನ್ನಾಗೆ ಒಂದು ಒಳ್ಳೆ ರೊಟೇಟ್ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಚೆನ್ನಾಗದು ಹೊಂದ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ.
ಫ್ರೆಂಡ್ಸ್. ಇವಾಗ ಚಿಕನ್ ಸುಕ್ಕ ರೆಡಿ ಆಯಿತು, ಹಾಕೊಳ್ಳೋಣ. ಆಯಿತು, ಚಿಕನ್ ಸುಕ್ಕ ಇದು ರೆಡಿ. ತೆಗಿಯೋಣ ಇದನ್ನ. ಆಯಿತು, ಇದು ಚಿಕನ್ ಕಬಾಬ್.
ಇದೇನಪ್ಪ ಚಿಕನ್ ಸುಕ್ಕ ಆಯಿತು, ಕಬಾಬ್ ಆಯಿತು, ಆದರೂ ಕೂಡ ಮತ್ತೆ ಪ್ಯಾನ್ ಇಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಇವಾಗ ನಾನು ರೆಡಿ ಮಾಡ್ಕೊತಾ ಇರೋಂಥದ್ದು ಗ್ರೀನ್ ಚಿಲ್ಲಿಗೆ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸ್ರುಕಾಯಿ, ಚಕ್ಕೆ, ಲವಂಗ, ಈರುಳ್ಳಿ, ಹಾಗೆ ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ನಾನು ಸ್ವಲ್ಪ ಒಂದು ದೊಡ್ಡ ಆಯಿಲು ಹಾಕ್ಬಿಟ್ಟು ಒಂದು ಹನಿ ಇಷ್ಟನ್ನು ನಾನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಗೋಡಂಬಿನೂ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದನ್ನ ಬೇಯಿಸ್ಕೋಬೇಕಾಗುತ್ತೆ ಅದು. ಮತ್ತು ಗ್ರೀನ್ ಚಿಲ್ಲಿ ಚಿಕನ್ ಬೇಯಿಸಲಿಕ್ಕೆ ನಾನು ಪ್ಯಾನ್ ಇಟ್ಟು ಆಯಿಲ್ ಹಾಕ್ತಾ ಇರೋಂಥದ್ದು.
ಫ್ರೆಂಡ್ಸ್, ಇದು ಹಾರ್ಕೋಬೇಕು, ಸ್ವಲ್ಪ ಬಿಸಿ ಇದೆ ಅಲ್ವಾ, ನೋಡಿ ಹಿಂಗೆ ಹೊಗೆ ಹೋಗುತ್ತೆ, ನೋಡ್ಬೋದು ಹೆಂಗೆ ಹೊಗೆ ಹೋಗುತ್ತೆ ನೋಡಿ ಇಲ್ಲಿ. ಇದು ಹಾರ್ಕೊಳ್ಳಿ, ಆಮೇಲೆ ಇದನ್ನ ಮಿಕ್ಸಿಗೆ ಹಾಕ್ಕೊತೀನಿ. ಇವಾಗ ಇದು ಎಣ್ಣೆ ಕಾಯಿ ಕಾದ ತಕ್ಷಣ ಈರುಳ್ಳಿ ಹಾಕ್ಬಿಟ್ಟು
ಈರುಳ್ಳಿ ಫ್ರೈ ಆದ ನಂತರ ನಾವು ಚಿಕನ್ ಹಾಕಬೇಕಾಗುತ್ತೆ.
ನೋಡಿ, ಟೈಮ್ ಬಂದು ಹಲ್ಲ ಕೂಗಿ ಒಂದೂವರೆ ಎರಡು ಗಂಟೆ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಮತ್ತು ಎರಡು ಗಂಟೆ ಆಗಿದೆ, ಊಟ ಮಾಡಿಲ್ಲ. ಎಷ್ಟು ಕಷ್ಟಪಟ್ಟು ವ್ಲಾಗ್ ಮಾಡ್ತಾ ಇರ್ತೀವಿ. ಹಾಂ ಫ್ರೆಂಡ್ಸ್, ಇವಾಗ ಚಿಕನ್ ಹಾಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ಬೇಯ್ಕೋತಾ ಇರಲಿ, ಅಷ್ಟೊತ್ತಿಗೆ ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಇವಾಗ ಇದು ಹಾರಿದೆ, ಇದೇ ಜಾರಲ್ಲೇ ಹಾಕ್ಕೊತೀನಿ. ಈ ಜಾರ್ ಏನು ಏನು ಅಂತಂದರೆ ಚಿಕನ್ ಸುಕ್ಕ ಹಾಕೊಂಡಿದ್ನಲ್ವಾ, ಅದು ಅದು ಹಾಗೆ ಇದೆ, ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ನೀರು ಹಾಕ್ಕೊತೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಫ್ರೆಂಡ್ಸ್ ಇವಾಗ ಸ್ವಲ್ಪ ಅರಿಶಿನ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಇದು ಬೇಯ್ಕೊಳ್ಳಿ, ಓಕೆನಾ? ಸ್ವಲ್ಪ
ಪುದೀನ ಪೇಸ್ಟ್ನ ನಾನು ತೊಗೊಂಬಂದು ಇಟ್ಟಿದ್ದೆ, ಸುಮಾರು ಒಂದರಿಂದ ಎರಡು ಪ್ಯಾಕ್ ರೆಡಿ ಇರುತ್ತೆ ನನ್ನ ಹತ್ರ. ಈ ಒಂದು ಪ್ಯಾಕ್ನ ಯೂಸ್ ಮಾಡಿ ನಾನು ಗ್ರೀನ್ ಚಿಲ್ಲಿ ಮಾಡೋಂಥದ್ದು ತುಂಬಾ ಚೆನ್ನಾಗೇ ಬರುತ್ತೆ ಟೇಸ್ಟ್ ಅಂತಲೇ ಹೇಳ್ಬೋದು. ಈ ಪುದೀನ ಪೇಸ್ಟ್ನ ಹಾಕ್ಬಿಟ್ಟು ಫಸ್ಟು ನಾನು ಒಂದು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡ್ತೀನಿ. ಅದಾದ ನಂತರ ರುಬ್ಬಿಟ್ಕೊಂಡಿರೋ ಅಂಥದ್ದೇನು ಮಸಾಲೆ ಇದೆ ಅಲ್ವಾ, ಫ್ರೈ ಮಾಡಿ ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಆರಿಸಿ ಅನ್ ಅಂದರೆ ತಣ್ಣಗೆ ಮಾಡಿ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದಂಥದ್ದನ್ನು ಕೂಡ ನೆಕ್ಸ್ಟ್ ಹಾಕುವಂಥದ್ದು. ಎಲ್ಲ ಒಮ್ಮೆಕಲ್ಲಿ ಹಾಕಿ ಮಿಕ್ಸ್ ಮಾಡಿದರೆ ಅಷ್ಟು ಟೇಸ್ಟೇ ಅನ್ಸೋದಿಲ್ಲ, ಒಂದೊಂದೇ ಒಂದೊಂದನ್ನೇ ನಾವು ಆ್ಯಡ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಫಸ್ಟು ನಾನು ಪುದೀನ ಪೇಸ್ಟ್ ಹಾಕಿ ರೊಟೇಟ್ ಮಾಡಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡ ನಂತರ ಒಂದು ಐದು ನಿಮಿಷ ನೆಕ್ಸ್ಟ್ ಈ ಒಂದು ಮಸಾಲಾನ ಹಾಕುವಂಥದ್ದು. ಈ ಒಂದು ಗ್ರೀನ್ ಚಿಲ್ಲಿ ಟೇಸ್ಟ್ ಕೊಡಲಿಕ್ಕೆ ಈ ಪುದೀನ ಫ್ಲೇವರೇ ಜಾಸ್ತಿ ನಮಗೆ ಟೇಸ್ಟ್ ಕೊಡೋ ಅಂಥದ್ದು ಅಂತ ಹೇಳ್ಬೋದು. ಪುದೀನ ನಾನು ಕೂಡ ಎಕ್ಸ್ಟ್ರಾ ಹಾಕಿದ್ದೀನಿ, ಪುದೀನ ಪೇಸ್ಟ್ ಹಾಕಿದ್ದೀನಿ.
ನಾನು ಮಾಡೋ ರೀತಿ ಈ ಥರ ಇರುತ್ತೆ ಫ್ರೆಂಡ್ಸ್. ಏನಂದರೆ ನಾನು ಈ ರೀತಿ ಗ್ರೀನ್ ಚಿಲ್ಲಿ ಮಾಡೋವಂಥದ್ದು. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಇದಕ್ಕೆ ಈ ಟೈಮಲ್ಲಿ ನಾನು ಅರ್ಧ ಲೆಮನನ್ನು ಸ್ಕ್ವೀಸ್ ಮಾಡ್ತಾ ಇದ್ದೀರಂಥದ್ದು ಫ್ರೆಂಡ್ಸ್. ಇದಕ್ಕೆ ಲೆಮನ್ ಹಾಕಿದರೆ ಬೆಟರ್ ಅನಿಸುತ್ತೆ, ಟೊಮೊಟೊ ಹಾಕಿದರೆ ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದು. ಆದ ಕಾರಣ ನಾನು ಲೆಮನ್ನ ಯೂಸ್ ಮಾಡಿರೋಂಥದ್ದು. ಇವಾಗ ಇದು ಕಂಪ್ಲೀಟ್ ಆಯಿತು, ಸ್ವಲ್ಪ ಕುದಿಸಿ ಆಫ್ ಮಾಡಿದರೆ ಆಯಿತು.
ಕೂದಲು
ಹಾ.
ಇದು ಅಜ್ಜಿ ಕೂದಲು ಥರ ಇದೆಲ್ಲ ಫ್ರೆಂಡ್ಸ್, ಬಟ್ ಅಜ್ಜಿ ಕೂದಲಲ್ಲ ಫ್ರೆಂಡ್ಸ್. ಇದೇನು ಗೊತ್ತಾ, ಪಾಲಕ್ ಸೊಪ್ಪಲ್ಲಿ ಬರುತ್ತಲ್ಲ ವೈಟ್ ನಾರ್ ಥರ ಬರುತ್ತೆ.
ನಾರ್ ನಾರು.
ಇವಾಗ ಇದನ್ನ ಹಾಗೆ ಹಂಗೆ ಕಟ್ ಹಂಗೆ ಉದುರಿಸ್ತೀನಿ, ಓಕೆನಾ? ಈ ಥರ ಹ್ಞೂ ನೋಡಿ, ಆ ಥರ ಹಿಂಗೆ ಸುಮ್ಮನೆ ಉದುರ್ಸೋಂಥದ್ದು. ಪಾಲಕ್ ಸೊಪ್ಪು ಹಾಕಿದ್ದೀನಿ, ನೀವಿದ್ರೆ ಉಳ್ಬಸ್ಲೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಉಳ್ಬಸ್ಲೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಗ್ರೀನ್ ಚಿಲ್ಲಿ ಮುದ್ದೆ ಆಗ್ತಾ ಇದೆ, ಇಲ್ಲಿ ಆಲ್ರೆಡಿ ಅನ್ನ ಆಗಿದೆ, ಇಲ್ಲಿ ಅಲ್ಲೇ ಗ್ರೀನ್ ಚಿಲ್ಲಿ ರೆಡಿ ಆಗ್ಬಿಟ್ಟಿದೆ, ಇಲ್ಲಿ ಚಿಕನ್ ಸುಕ್ಕ ಇದು, ಓಕೆನಾ? ಕಬಾಬ್ ಆಗಿದೆ. ಇವಾಗ ನಾನು ನಂಗೆ ಯಾಕೋ ಒಂಥರ ಹುಷಾರಿಲ್ಲ, ಸುಸ್ತಾಗುತ್ತೆ ಅಂತ ನೋಡಿ, ಈ ಥರ ಒಂಥರ ಆಗ್ತಾ ಇದೆ ನನಗೆ. ಅದಕ್ಕೋಸ್ಕರ ನಾನು ಈ ಒಂದು ಬಿಸಿ ನೀರಿನ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇದು ನಿಂಬೆಹಣ್ಣಿನ ಜ್ಯೂಸು, ಉಪ್ಪು, ಬಿಸಿ ನೀರು.
ಉಪ್ಪು, ಬಿಸಿ ನೀರು ಹಾಗೆ ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಸುಸ್ತು ಕಮ್ಮಿ ಆಗುತ್ತೆ. ಈಗ ಸುಮಾರು ಎರಡು ಗಂಟೆ ಎರಡೂವರೆ ಆಗಿದೆಯಾ?
ಹ್ಞೂ
ಎರಡು ಎರಡೂವರೆ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ಅದು ಮುದ್ದೆ ಆಗೋವರೆಗೂ ಸ್ವಲ್ಪ ಬಿಸಿನೀರು ಕುಡಿತೀನಿ. ಬಿಸಿನೀರು ಅಂದರೆ ಅದು ಜ್ಯೂಸೇ, ನಿಂಬೆಹಣ್ಣು ಹಾಕಿದ್ದೀವಿ ಅಂದರೆ ಅದು ಜ್ಯೂಸಾಗಿ ಕನ್ವರ್ಟ್ ಆಗುತ್ತೆ. ಉಪ್ಪು ಸಕ್ಕರೆ ಹಾಕಿದ್ದೀನಿ ಅದು ಜ್ಯೂಸಿಗೆ. ಜ್ಯೂಸಿಗೆ ಎಸ್ಪೆಷಲಿ ನಾನು ಹೇಳಬೇಕು ಅಂದರೆ ಉಪ್ಪು ಹಾಕಿದ್ದೀನಿ. ಮುದ್ದೆ ಆಗ್ತಾ ಇದೆ.
ಹಾಂ, ಅಂತೂ ಇಂತೂ ಎರಡು ಎರಡೂವರೆ ಅಷ್ಟೊತ್ತಿಗೆ ಮುದ್ದೆ ರೆಡಿ ಆಯಿತು ಫ್ರೆಂಡ್ಸ್. ಈ ಎಲ್ಲ ಮೂರು ರೆಸಿಪಿನೂ ನಾನು ಮಾಡೋಷ್ಟೊತ್ತಿಗೆ ತುಂಬಾ ಪ್ಲೇಟ್ಗೆ ನಾನು ಬಿಸಿ ಬಿಸಿ ಮುದ್ದೆ ಇಟ್ಟು, ನಿಂಬೆಹಣ್ಣು ಇಟ್ಟು, ಹಾಗೆ ಅದಕ್ಕೆ ಈರುಳ್ಳಿನೂ ಕೂಡ ಸರ್ವ್ ಮಾಡಿ, ಕಬಾಬು ಕೂಡ ನಾನೇನು ರೆಡಿ ಮಾಡಿದ್ದಲ್ವ ಅದನ್ನು ಕೂಡ ಕಬಾಬು ಕೂಡ ಹಾಕಿ, ಹಾಗೆ ಚಿಕನ್ ಸುಕ್ಕ ಹಾಕಿ, ಗ್ರೀನ್ ಚಿಲ್ಲಿ ಕೂಡ ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಇವಾಗ ಒಂದು
ಇದನ್ನು ಸವಿಯಂತ ಟೈಮ್ ಬಂತು.
ಅಬ್ಬಾ, ಫೈನಲಿ ಇವಾಗಾಯಿತು ಫ್ರೆಂಡ್ಸ್ ಅಡುಗೆ. ಕುಕ್ಕು, ಎಷ್ಟಾಯಿತು ಟೈಮು?
ಎರಡು ಕಾಲು.
ಎರಡು ಕಾಲಾಗಿದೆ ಫ್ರೆಂಡ್ಸ್. ಇವಾಗ ಊಟ ಮಾಡೋಂಥದ್ದು, ಬನ್ನಿ ಊಟ ಮಾಡೋಣ. ಏನೇ ಮಾಡಿದೆ ಗೊತ್ತಾ? ಗ್ರೀನ್ ಚಿಲ್ಲಿ, ಚಿಕನ್ ಸುಕ್ಕ. ಮೇನ್ ಇರೋದು ಇದರಲ್ಲಿ ಚಿಕನ್ ಸುಕ್ಕನೇ ಮಾಡಬೇಕು ಅಂತ ಇದ್ದಿದ್ದು. ಅದ್ರ ಜೊತೆಗೆ ಸಾರು, ಮುದ್ದೆ ಎಲ್ಲ ಉಳಿಸ್ಕೊಂಡು ನಿಮಗೆ ಮುದ್ದೆನ ಉಳಿಸ್ಕೊಂಡು ಉಣೋಕ್ಕಾಗೋದಿಲ್ಲ ಅಂತೇಳಿ ಗ್ರೀನ್ ಚಿಲ್ಲಿ ಮಾಡಿದ್ದಂಥದ್ದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಬಾಬ್ ಇಷ್ಟ ಆಗುತ್ತೆ ಅಂತ ಸ್ವಲ್ಪ ಕಬಾಬ್ ಮಾಡ್ತೀನಿ. ಚಿಕನ್ ಸುಕ್ಕ, ಗ್ರೀನ್ ಚಿಲ್ಲಿ, ಹಾಗೆ ಕಬಾಬು ವಿತ್ ಮುದ್ದೆ, ನಿಂಬೆಹಣ್ಣು, ಈರುಳ್ಳಿ. ಬನ್ನಿ ಊಟ ಮಾಡೋಣ.
ಇವತ್ತು ನಾನು ಈ ರೀತಿ ಅಡುಗೆ ಮಾಡಿದ್ದಂಥದ್ದು. ನೀವೆಲ್ಲ ಹೇಗೆ ಗ್ರೀನ್ ಚಿಲ್ಲಿ ಹಾಗೆ ಕಬಾಬು ಹಾಗೆ ಈ ಒಂದು ಚಿಕನ್ ಸುಕ್ಕ ಎಲ್ಲ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಕಾಂಬಿನೇಷನ್ ಆಗಿತ್ತು ಬಿಸಿ ಬಿಸಿ ಮುದ್ದೆಗೆ, ತುಂಬಾ ಟೇಸ್ಟಿಯಾಗಿತ್ತು.
ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮನೆ ದಿನ ಏನು ಗೊತ್ತಾ, ಮನೆ ಲಾಸ್ಟ್ ಟೈಮು ಏನು ಅಂತಂದರೆ ಇದು ಮಾಡಿದ್ದೆ, ಮೇಕೆ ಮಟನಿಂದ ಮಾಡಿದ್ದೆ. ಅಪ್ಪ, ಲೈಫಲ್ಲೇ ನಾನು ಮೇಕೆ ಮಟನ್ ಮಾಡಲ್ಲ, ಲೈಫಲ್ಲೇ ನಾನು ಚಿಕನ್ ಮಾಡಲ್ಲ ಅಂತ ಆಶಂಗೆ ಚೆನ್ನಾಗಿ ಬೈದ್ಬಿಟ್ಟಿದ್ದೆ. ಆಶಾನೇ ಜಾಸ್ತಿ ಸ್ವಲ್ಪ ಜಾಸ್ತಿ ಸ್ವಲ್ಪ ಅಂದರೆ ಮಟನ್ ಬಗ್ಗೆ ಅವಳು ಇಂಟ್ರೆಸ್ಟ್ ಕೊಡುವಂಥದ್ದು ಕೇಳಿದರೆ ಮಟನ್ ಇಷ್ಟಪಡ್ತಾಳೆ. ನನಗೆ ಅದನ್ನೆಲ್ಲ ತಿಂದ ಅಭ್ಯಾಸ ಇಲ್ಲ, ಹಂಗಂತ ನಾನೇನು ಒಳ್ಳೆ ಡಿಗ್ರೇಟ್ ಮಾಡ್ತೀನಿ, ನಾನು ಕೊಚ್ಕೊಂತಿದ್ದೀನಿ ಅಂತ ಅಲ್ಲ. ಮಟನ್ ಅಂದರೆ ಎಲ್ರಿಗೂ ಇಷ್ಟ. ಇವನ್ ಹೇಳಬೇಕು ಅಂದರೆ ಇಂಥವ್ರು ಅಂತಾರೆ ಅಂತ ನಾನು ಪರ್ಟಿಕ್ಯುಲರಾಗಿ ಹೇಳ್ತಾ ಇಲ್ಲ. ಹೇಳ್ಬೇಕು ಅಂತಂದರೆ ಹಂದಿ ಮಾಂಸ ತಿಂದರೆ ಅದೇನೋ ಒಂದು ಕಾಯಿಲೆನೇ ವಾಸಿ ಆಗುತ್ತೆ ಅಂತ ಒಂದು ಮನುಷ್ಯಂಗೆ ರೋಗ ಬರೋಂಥದ್ರಲ್ಲಿ ಮನುಷ್ಯ ಅನ್ನೋ ಅಂತಾನು ಇವಾಗ ಜಾತಿ ಗೀತಿ ಏನು ಕೇಳೋದಿಲ್ಲ. ಆ ಥರದಲ್ಲಿ ಮಾಂಸ ಮತ್ತು ತಿನ್ನೋದು ಕಾಮನ್ ಆಗಿದೆ. ಅದ್ರ ಬಗ್ಗೆ ನಾನು ಡಿ ಗ್ರ ಡಾಮಿನೇಟ್ ಆಗಿ ಹೇಳ್ತಾ ಇಲ್ಲ, ಎ ಇದರಲ್ಲೂ ಎ ಗ್ರೇಡಲ್ಲೂ ನಾನು ಏನು ಹೇಳ್ತಾ ಇಲ್ಲ. ಬಟ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಅದ್ರಲ್ಲಿ ನನ್ನ ಮಗಳು ಇಷ್ಟಪಡ್ತಾಳೆ, ಮಟನ್ ಇಷ್ಟಪಡ್ತಾಳೆ ಅಥವಾ ನಾನು ಇಷ್ಟಪಡ ಆ ಥರದಲ್ಲ. ನನಗೂ ಮಟನು ಚಿಕನ್, ಅದರಲ್ಲೂ ನನಗೂ ಕೂಡ ಚಿಕನ್ ತುಂಬ ಇಷ್ಟ ಆಗುತ್ತೆ. ಅದ್ರಾಗೆ ಮೇಕೆ ಮಟನ್ ಅಂದರೆ ಸ್ವಲ್ಪ ಅದು ತಿಂದುಬಿಟ್ರೆ ತಲೆ ಸುತ್ತ ಬರುತ್ತೆ. ಅದ್ರ ಸಲುವಾಗಿ ನಾನು ಹೇಳ್ತಾ ಇರೋಂಥದ್ದು. ಮಾಶ ಅಪರೂಪಕ್ಕೆ ಒಂದ್ಸಲ ಮಾಡಮ್ಮ ನೋಡೋಣ, ಒಂದ್ಸಲ ಮಾಡಮ್ಮ ಮೇಕೆ ಮಟನ್ ತಂದು ಯಾವ ಥರ ಬರುತ್ತೆ, ಮೇಕೆ ಮಟನ್ ಸಾರು ಮಾಡು ಅಥವಾ ಚ- ಮೇಕೆ ಮಟನ್ ಬಿರಿಯಾನಿ ಮಾಡು ಅಂತ ಕೇಳ್ತಾ ಇದ್ಲು. ಇರಲಿ ಬಿಡು, ಅವಳಿಗೊಂದು ಇದು ಕೊಟ್ಟಿದ್ದೆ, ಏನು ನೀನು ಗೆದ್ದರೆ ಈ ಒಂದು ಟಾಸ್ಕಲ್ಲಿ ಗೆದ್ದರೆ ಸೇಯಿಂಗ್ ಎಷ್ಟು ಮಮ್ಮಿ ಅದರಲ್ಲಿ ನೀನು ಗೆದ್ದರೆ ನಾನು ನಿಂಗೆ ಇಷ್ಟಪಡೋಂಥ ಮೇಕೆ ಮಟನಿಂದ ಬಿರಿಯಾನಿ ಮಾಡ್ಕೊಡ್ತೀನಿ ಹಾಗೆ ಹೇಗೆ ಅಂತೇಳಿ. ಪಾಪ ಅವಳು ಅದೊಂದು ಖುಷಿಗೆ, ಮಕ್ಕಳು ಅವಕ್ಕೆ ಏನು ಗೊತ್ತಾಗುತ್ತೆ ಅಲ್ವಾ, ಆಯಿತು ಅಂತ ಹೇಳಿದ್ ಮಾಡಿದ್ಲು. ನಾನು ಜಾಸ್ತಿ ತರೋದಿಲ್ಲ, ಹಂಗಾಗಿ ಅವಳು ಅದನ್ನು ಆಯಿತು ಅಂತ ಒಪ್ಕೊಂಡ್ಲು, ಇಷ್ಟಪಡೋ ಥರ. ಹಂಗಾಗಿ ನಾನು ಇರಲಿ ಅಂತ ಸಂಕ್ರಾಂತಿ ಹಬ್ಬಕ್ಕೆ ತೊಗೊಂಬಂದೆ. ಅದು ಯಾಕೋ ತುಂಬ ಕೆಟ್ಟೋಗ್ಬಿಡ್ತು, ಒಂಥರ ನಂಗೆ ಇಷ್ಟನೇ ಆಗಲಿಲ್ಲ ಫ್ರೆಂಡ್ಸ್, ತುಂಬ ವೇಸ್ಟು ಆಯಿತು. ಮುಕ್ಕಾಲು ಕೆ ಜಿ ಹತ್ತತ್ರ ಒಂದು ಕೆ ಜಿ ಹತ್ತತ್ರ ಅಕ್ಕಿ ಹಾಕಿ, ಸೋನಾ ಮಸೂರಿ ಅಕ್ಕಿ ಹಾಕಿ ಅನ್ನ ಮಾಡಿದಂಥದ್ದು ಯಾಕೋ ನನಗೆ ಸರಿ ಬರಲ್ಲ. ಅವತ್ತಂತೂ ನಂಗೆ ಸಖತ್ತು ಬೇಜಾರಾಗಿತ್ತು, ಸಖತ್ತು ಬೈದ್ಬಿಟ್ಟೆ ಆಶೆನ. ನೆಂದನ ಮನೆಗೆ ಚಿಕನು ಮಟನು ಅಂತ ತಂದುಬಿಟ್ರೆ ಹಾಗೆ ಹಿಂಗೆ ಹಿಂಗೆ ಹಾಗೆ ಅಂತ ಭಾರಿ ಜೋರು ಜೋರಾಗಿ ಬೈದ್ಬಿಟ್ಟೆ ಫ್ರೆಂಡ್ಸ್. ಪಾಪ ನನ್ನ ಮಗಳು ಸುಮ್ಮನೆ ಬೈಸ್ಕೊಂಡು ಸುಮ್ಮನೆ ಕೂತ್ಕೊಂಡ್ಲು. ಹಠ ಮಾಡ್ತೀಯಾ, ಹಠ ಏನು ಮಾಡಲ್ಲ ಅವಳು, ಅವಳು ತಂದ್ಕೊಡು ತಂದ್ಕೊಡು ಅಂತ ಏನು ಹೇಳ್ತಿರಲ್ಲ, ಮೇಕೆ ಮಟನ್ ಅಂತ ಹೆಂಗಿರುತ್ತೋ ಮೇಕೆ ಮಟನ್ ಹೆಂಗಿರುತ್ತೋ ಆ ಥರ ಅನ್ನೋಳಲ್ಲ. ನಾನು ಅದೊಂದು ಆಸೆ ನನ್ನ ಮಗಳಿಗೆ ಮೇಕೆ ಮಟನ್ ಅಂತ ಜ್ಞಾಪಿಸ್ತಾಳೆ, ಮೇಕೆ ಮಟನ್ ಎಂದೊಂದು ಏನೋ ತಿನ್ನಿಸ್ಲಿಲ್ಲ ಅಥವಾ ಹೊರಗಡೆ ಕರ್ಕೊಂಡು ಹೋಗಿ ತಿನ್ನಿಸ್ಲಿಲ್ಲ ಅನ್ನೋದೊಂದು ಫೀಲ್ ಇತ್ತು ನನಗೆ. ಇರಲಿ ಅಂತ ನಾನು ಮಾಡಿದೆ. ಮುನ್ನೂರು ರೂಪಾಯಿಗೆ ಅರ್ಧ ಕೆ ಜಿ ತಂದು ಮಾಡಿದ್ದು ತುಂಬ ಕೆಟ್ಟೋಗಿತ್ತು ಫ್ರೆಂಡ್ಸ್. ಹೆಂಗಾಗಿತ್ತು ಅಂದರೆ ನಿಜವಾಗ್ಲೂ I swear ಹೇಳ್ಬೇಕಲ್ಲ, ಯಪ್ಪ ಅಸಾಧ್ಯ ಸಿಟ್ಟು ಬಂದ್ಬಿಟ್ಟು ಬಂದ್ಬಿಟ್ಟಿತ್ತು ನನಗೆ. ಸರಿ ಅಂತೇಳಿ ಅವತ್ತು ನೆಂದೆಂದು ನಾನು ನಾನು ಚಿಕನೇ ತರಲ್ಲ, ನಾನು ಮಟನೇ ತರಲ್ಲ, ನಮ್ಮ ಮನೆಗೆ ಮಾಡೋದಿಲ್ಲ, ಮಟನೇ ಮಾಡಲ್ಲ, ನಾನು ಮೊಟ್ಟೆ ಸಮೇತ ಬೇಸಲ್ಲ ಅಂತ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ ಆವತ್ತು. ಹಂಗಿತ್ತು. ಮತ್ತು ತಿರ್ಗಿ ಇವತ್ತು ಹೋಗ್ಬಿಟ್ಟು ನಾನೇ ನಮ್ಮ ಆಶೆನ ತಗೊಂಬರ್ಲಿಲ್ಲ, ತಗೊಂಬರ್ಬೇಡ ಅನ್ಲಿಲ್ಲ, ಅಲ್ಪ ಸುಮ್ಮನಿತ್ತು ಅದು ಕಂದಮ್ಮ. ನಾನೇನು ಮಾಡಿದೆ, ಆಶಾ ಹೋಗಿ ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಬರ್ತೀನಿ ಅಂತಂದೆ. ಏ ಬೇಡ ಬಿಡಮ್ಮ ಯಾಕೆ ತರ್ತೀಯ ಅಂತಂದ್ಲು ಅಲ್ಗೂ. ಏ ಸುಮ್ಮನೆ ತೊಗೊಂಬರ್ತೀನಿ ಅಂತ ಹೋಗಿ ತಗೊಂಬಂದೆ. ತಗೊಂಡುವಾಗ ಒಂದು ಮುಕ್ಕಾಲು ಕೆ ಜಿ ತೊಗೊಂಡೆ. ಅದರಲ್ಲಿ ಮೂರು ಥರ ಮಾಡೋಣ ಅಂಥೇಳಿ, ಮೂರು ಥರ ಅಂತಂದರೆ ಒಂದು ಏನಂದರೆ ಸಾ ಮುದ್ದೆ ಉಳಿಸ್ಕೊಂಡು ತಿನ್ನೋದಕ್ಕೂ ಬೇಕು, ಸಾರು ಥರ. ಬಟ್ ನನಗೆ ಈ ಬೈಲರ್ ಕೋಳಿಲಿ ಸಾರು ಮಾಡಿದ್ರೆ ನಿಜವಾಗ್ಲೂ ದಿಲ್ಕುಲ್ ಇಷ್ಟ ಆಗಲ್ಲ, ನಿಜವಾಗ್ಲೂ ನಂಗೆ ಇಷ್ಟ ಆಗಲ್ಲ ಸಾಂಬಾರು ಅದು ಬೈಲರ್ ಅಂತೂ. ಅದೇನಾದರೂ ಈ ಥರ ಗ್ರೇವಿ ಥರ ಆ ಥರ ಸ್ಟ್ರಾಂಗ್ ಆಗಿದ್ದರೆ ನನಗೆ ಇಷ್ಟ ಆಗುತ್ತೆ. ಇಲ್ಲ ಕಬಾಬು. ಇವತ್ತು ಮಾತ್ರ ಚಿಕನ್ ಸುಕ್ಕ ನಿಜವಾಗ್ಲೂ I I swear friends, ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಮಾಡಿ ನೋಡಿ ನೀವು ಖಂಡಿತ, ನಾನು ಮಾಡಿರೋ ಥರ ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿಫುಲ್ಲಾಗಿತ್ತು. ಇವತ್ತು ಗ್ರೀನ್ ಚಿಲ್ಲಿ ಮಾಡಿ, ಹಾಗೆ ಚಿಕನ್ ಸುಕ್ಕ ಮಾಡಿ, ಕಬಾಬ್ ಮಾಡಿ, ಮೂರು ಕೂಡ ಚೆನ್ನಾಗಿತ್ತು. ಅದ್ರ ಜೊತೆ ಕಾಂಬಿನೇಷನ್ನು ಮುದ್ದೆ ಮಾಡಿದ್ದೆ ಗ್ರೀನ್ ಚಿಲ್ಲಿಗೆ. ಮುದ್ದೆ ತಿಂದು ತುಂಬ ದಿನವೇ ಆಗೋಗಿತ್ತು, ಮೊನ್ನೆನೇ ಹಾಕ್ಸ್ಕೊಂಬಂದಿದ್ದೆ. ಹಂಗಾಗಿ ಮೊನ್ನೆ ಬಸ್ಸಾರಿಗೆ ಮಾಡಿದ್ದೆ ನಾನು, ಇವತ್ತೇ ಮಾಡಿದ್ದು ಹಾಕ್ಸ್ಕೊಂಬಂದು.
ಏನು
ಇವತ್ತೇ ಮಾಡಿದ್ದಂಥದ್ದು ರಾಗಿ ಮುದ್ದೆ. ಮೊನ್ನೆ ಸ್ವಲ್ಪ ಹಿಟ್ಟು ಕಮ್ಮಿ ಇತ್ತು ಅಂತ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ನಾನು ಬಸ್ಸಾರಿನ ಜೊತೆಗೆ ನನಗೆ ಮುದ್ದೆ ತಿನ್ನಂಗೆ ಆಗೈತೆ ಅಂತೇಳಿ ಮುದ್ದೆ ಮಾಡಿದ್ದಂಥದ್ದು. ಅದು ಇವತ್ತು ಬರೀ ರಾಗಿ ಇದೆ ಮಾಡಿದ್ದಂಥದ್ದು, ಸ್ವಲ್ಪ ಅನ್ನ ಹಾಕಿ ಮಾಡಿದೆ. ತುಂಬ ಚೆನ್ನಾಗಿತ್ತು, ಒಳ್ಳೆ ಕಾಂಬಿನೇಷನ್ ಇತ್ತು. ನಾನು ಜಾಸ್ತಿ ಮುದ್ದೆನೇ ಊಟ ಮಾಡಿದೆ ಆ ಥರ ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಅಟ್ ಅ ಟೈಮ್ ಮೂರು ರೆಸಿಪಿ ಸೂಪರ್ ಡೂಪರ್ ಆಗಿತ್ತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಬಟ್ ಆದರೆ ಮೇಕೆ ಮಟನ್ ಮಾತ್ರ ತುಂಬ ಅದು ಯಾವ ಥರ ಇರುತ್ತೆ, ಯಾವ ಥರ ಒಂದು ಇದರಲ್ಲಿರುತ್ತೆ, ಎಳೆ ಮಟನು ಬಲ್ತಿರೋದು ಹೆಂಗಿರುತ್ತೆ ತೊಗೊಂಬರೋದು ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ಹೋದೆ ಮೇಕೆ ಮಟನ್ ಅಂಗಡಿಗೆ, ಇಲ್ಲಿಲ್ಲ ಇಲ್ಲಿಲ್ಲ ಮುಂದೆ ಮುಂದೆ ಅಂತ ಹೇಳಿದರು. ಅಲ್ಲೇ ಒಂದು ಹೋದೆ, ಅಲ್ಲಿ ಮುಸ್ಲಿಮ್ಸ್ ಏರಿಯಾದಲ್ಲಿ ಅಲ್ಲಿ ಮೇಕೆ ಮಟನ್ ಮದುವೆಗಂತ ಕಟ್ ಮಾಡ್ತಾಯಿದ್ರು. ನಾನು ಕೇಳಿದ್ದಕ್ಕೆ ಇಲ್ಲಮ್ಮ ಚೆನ್ನಾಗಿದೆ ಮೇಕೆ ಮಟನ್ ಇದು ಮದುವೆಗಂತಲೇ ಆರ್ಡ್ರ್ ಕೊಟ್ಟು ಮಾಡಿಸ್ತಾರೆ ಅಂತದ್ದು, ಪರವಾಗಿಲ್ಲ ಚೆನ್ನಾಗಿದೆ ತೊಗೊಂಡೋಗಿ ಮಾಡಿ ಅಂತ ಹಂಗೆ ಹಿಂಗೆಲ್ಲ ಹೇಳಿದರು. ಸರಿ ಅಂತೇಳಿ ತೊಗೊಂಡು ಬಂದು ಮಾಡಿದ್ರೆ ನಿಜವಾಗ್ಲೂ ನಾನು ಉಂಡಿದ್ದು ಉಣ್ತಾನೆ ನನಗೆ ವಾಕರಿಕೆ ಆಗ್ತಿತ್ತು. ಬಟ್ ಆದರೆ ನನಗೆ ಒಗ್ಗಲ್ಲ ಫ್ರೆಂಡ್ಸ್ ಅಷ್ಟೇನೆ. ಅದು ನಮ್ಮ ಅಪ್ಪಾಜಿ ಇದರಲ್ಲೂ ಕೂಡ ತಿಥಿ ಅದರಲ್ಲೆಲ್ಲೂ ಕೂಡ ಮೇಕೆ ಮಟನ್ ಮಾಡಿಸಿದ್ರು. ನಾನು ನಿಜವಾಗ್ಲೂ ಇಷ್ಟಪಡಲಿಲ್ಲ, ಸ್ವಲ್ಪನೇ ತಿಂದು ತಿಂದೆ. ಅಲ್ಗೂ ಎಲ್ಲರೂ ತಿಂತಾರೆ ಅಂತ ತಿಂದು ತಲೆ ಸುತ್ತ ಬಂದ್ಬಿಟ್ಟಿತ್ತು ನನಗೆ, ತಲೆ ತಿರುಗುತ್ತೆ. ಅದು ಸಾರು ಹೆಂಗೆ ಮಾಡೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದು ಹೇಳ್ಬೇಕು ಅಂದ್ರೆ ಅದು super duper mutton, super duper. ಅದು ತುಂಬ ಏನಕ್ಕೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆ ಗೊತ್ತಾ, ಅದು ಟೇಸ್ಟ್ ಇರುತ್ತೆ. ಬಟ್ ಒಬ್ರಿಗೆ ಒಗ್ಗಲ್ಲ, ಒಬ್ರಿಗೆ ಹೋಗುತ್ತೆ ಹಾಗೆ. ಅದ್ರ ಸಲುವಾಗಿ ತುಂಬ ಬೈದಿದ್ದೆ. ಅದಕ್ಕೆ ಬೈದಿರೋ ತಕ್ಕನಂಗೆ ಸಂಕ್ರಾಂತಿ ಹಬ್ಬ ಆಗಿ ಇವತ್ತಿಗೆ ಎಷ್ಟು ದಿನ ಆಗಿರ್ಬೋದಪ್ಪ, ಸುಮಾರು ಒಂದು ವಾರದ ಮೇಲೆ ಆಗಿರ್ಬೋದಾ?
ಹ್ಞೂ ಅನ್ಸುತ್ತೆ.
ಒಂದು ವಾರದ ಮೇಲೆ ಆಗಿರ್ಬೋದು, ಗೊತ್ತಿಲ್ಲ. ನಾನು ಹೊಸ ಕ್ಯಾಲೆಂಡರ್ ತಂದಿಲ್ಲ, ನೀವು ನೋಡ್ಬೋದು. ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಹಳೇದೇ ಇದೆ, ತರಬೇಕು. ನಂಗಂತೂ ಹೊರಗಡೆ ಹೋದರೆ ಏನು ತರಬೇಕು ಏನು ಬಿಡಬೇಕು ಎಲ್ಲ ಮರ್ತು ಮರ್ತು ಬರ್ತೀನಿ. ಗೊತ್ತಿಲ್ಲ ನನಗೆ ಎಷ್ಟು ಆಗಿದೆ ಅಂತ, ಸುಮಾರು ವಾರದ ಮೇಲೆ ಆಗಿದೆ. ಅವತ್ತು ಮಾಡಿದ್ದು ನಾನು ಸಂಕ್ರಾಂತಿ ಹಬ್ಬ ಆಗಿ ನೆಕ್ಸ್ಟ್ ಡೇ ತರ್ಡ್ ತರ್ಡ್ ಡೇಗೇನೋ ಮಾಡಿದ್ದೆ. ತುಂಬಾ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ನಾನು ಎಷ್ಟೆಲ್ಲ ಹಾಕಿ ಮಾಡಿದ್ದೆ ಫ್ರೆಂಡ್ಸ್, ಇಂಥದ್ದು ಅಂತೆಲ್ಲ ಎಲ್ಲ ಹಾಕಿ ಮಾಡಿದ್ದು ಕೂಡ ಅದು ಕೆಟ್ಟೋಗಿತ್ತು. ಇವತ್ತು ಮಾತ್ರ ಅದಕ್ಕೆ ತಕ್ಕನಂಗೆ ತುಂಬ ಸೂಪರ್ ಡೂಪರಾಗಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಟ್ರೈ ಮಾಡಿ ಖಂಡಿತವಾಗೂ ತುಂಬ ಚೆನ್ನಾಗಾಗುತ್ತೆ. ಬರೀ ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿ ಚಿಕನಲ್ಲಿ ಗ್ರೀನ್ ಚಿಲ್ಲಿ, ಹಾಗೆ ಚಿಕನ್ ಸುಕ್ಕ, ಹಾಗೆ ಕಬಾಬ್ ಇಷ್ಟನ್ನು ಮಾಡಿದ್ದೆ. ಮೂರು ರೆಸಿಪಿನೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಒಳ್ಳೆ ಕಾಂಬಿನೇಷನ್. ಅದು ನಿಂಬೆ ಹುಳಿ ಹಾಗೆ ಈರುಳ್ಳಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ, ಓಕೆನಾ? ಇವಾಗ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಷ್ಟು ಟೈಮು?
ಮೂರುವರೆ.
ಒಮ್ಮೆ ಗಾಡ್ ಫ್ರೆಂಡ್ಸ್, ಮೂರುವರೆ. ಇವಾಗಿನ ಜಸ್ಟ್ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದಿದ್ದೀನಿ. ಒಂದು ಗಂಟೆ ಒಂದೂವರೆ ಗಂಟೆ ರೆಸ್ಟ್ ತಗೋಬೇಕು. ನನಗಂತೂ ಬೆಳಗ್ಗೆ ನಾ ಐದೂವರೆಗೆ ಎದ್ದಿದ್ದು. ನಾನಂತೂ ತುಂಬ ಸುಸ್ತಾಗ್ತಾಯಿದೆ, ತುಂಬ ಟಯರ್ಡ್ ಆಗ್ತಾಯಿದೆ. ನಾನು ಹೊರಗಡೆ ಹೋಗಿದ್ದು, ಅಂಗಡಿಗೆ ಹೋಗಿದ್ದು, ಮನೆ ಕೆಲಸ, ವೀಡಿಯೋ ಮತ್ತು ಅಥವಾ ಈಗ ಅಡುಗೆ ಮಾಡಿದ್ದು ಇಷ್ಟೊತ್ತೇ ಆಗೋಯ್ತು. ನಾನು ಇನ್ನೊಂದು ಕುಂತು ನಿಂತು ಕಾಲ ಕಳೆದಿಲ್ಲ. ಇನ್ನು ಅಕ್ಕಪಕ್ಕದವ್ರನ್ನ ನಾವು ಮಾತಾಡ್ಸ್ಕೊಂತೀವಿ ಅಂದರೆ ನನಗೆ ಟೈಮೇ ಸಿಗೋದಿಲ್ಲ ನನಗೆ, ಆ ಥರ ಇರುತ್ತೆ. ಇವಾಗ ಒಂದು ಒಂದೂವರೆ ಗಂಟೆ ಐದು ಗಂಟೆವರೆಗೂ ರೆಸ್ಟ್ ತೊಗೊಂಬಿಟ್ಟು ನೆಕ್ಸ್ಟು ತಂದು ತರಕಾರಿ ತೊಗೊಂಬಂದಿದ್ದೀನಿ ಇವತ್ತು, ಅದನ್ನೆಲ್ಲ ಜೋಡಿಸ್ಬೇಕು. ನಾನೇನೇನು ತರಕಾರಿ ತೊಗೊಂಬಂದಿದ್ದೀನಿ ಅಂತ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಅದನ್ನು ಜೋಡ್ಸೋಕ್ಕೂ ಕೂಡ ಟೈಮ್ ಇಲ್ಲ. ಇಷ್ಟು ನಾನು ನಿಮಗೆ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕುತ್ಕೊಂಡು ಹೇಳ್ತಾ ಇದ್ದೀನಿ. ಇಷ್ಟು ಕೂಡ ಹೇಳೋಷ್ಟು ನಂಗೆ ತಾಳ್ಮೆನೂ ಇಲ್ಲ. ಸುಮ್ಮನೆ ರೆಸ್ಟ್ ತಗೊಳ್ಳೋಣ ಅನಿಸುತ್ತೆ. ಒಂದೊಂದು ಸೆಕೆಂಡು ಕೂಡ ನಂಗೆ ಇಂಪಾರ್ಟೆಂಟ್ ಅನಿಸುತ್ತೆ. ನನ್ನ ದೇಹಕ್ಕೆ ತುಂಬ ರೆಸ್ಟ್ ಬೇಕು ಅನಿಸುತ್ತೆ. ತುಂಬಾ ಆಯಾಸ ಆಗುತ್ತೆ, ತುಂಬ ಸುಸ್ತಾಗುತ್ತೆ. ಮನೆ ಒಳಗೆ ಓಡಾಡಿದರೆ ನಂಗೆ ಆಯಾಸ ಅನಿಸುತ್ತೆ. ಹಂಗಾಗಿ ತರಕಾರಿನ ಏನು ತಂದಿದ್ದೀನಿ, ಸಮಥಿಂಗ್ ಸ್ವಲ್ಪ ಚೇಂಜ್ ಆಗಿ ತಂದಿದ್ದೀನಿ, ಅದನ್ನು ಶೇರ್ ಮಾಡ್ಕೊತೀನಿ, ಓಕೆನಾ? ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಫಸ್ಟು ನಾನು ರೆಸ್ಟ್ ಮಾಡಬೇಕು, ಟೈಮ್ ಇಲ್ಲ ಟೈಮ್ ಇಲ್ಲ. ಐದು ಗಂಟೆ ಕರೆಕ್ಟಾಗಿ ಎದ್ದೇಳಬೇಕು, ಆಮೇಲೆ ತಿರ್ಗಾ ಕಾಫಿ ಮಾಡಬೇಕು, ಆಮೇಲೆ ತರಕಾರಿ ಜೋಡಿಸ್ಬೇಕು, ಆಮೇಲೆ ಎಕ್ಸ್ಟ್ರಾ ಕೆಲಸ ಇರ್ತವೆ, ಓಕೆನಾ?
ತರಕಾರಿ ಏನೇನೆಲ್ಲ ತೊಗೊಂಬಂದೆ ಅಂತ ತೋರಿಸ್ತೀನಿ ಅಂತ ಹೇಳಿದೆ, ಬಟ್ ಆದರೆ ಅದನ್ನು ನಾನು ವೀಡಿಯೋ ಮಾಡಿಟ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ತಾಯಿಲ್ಲ, ಏನಕ್ಕೆ ಅಂದರೆ ತುಂಬಾ ಲೆಂತಿ ಆಗ್ತಾಯಿದೆ. ಹಂಗಾಗಿ ನಾನು ನೆಕ್ಸ್ಟು ಅಪ್ಕಮಿಂಗ್ ಬರುತ್ತಲ್ವ, ನಾನು ವ್ಲಾಗ್ ಹಾಕ್ತೀನಲ್ವ, ಅವಾಗ ಖಂಡಿತ ಒಂದು ತರಕಾರಿ ಏನೆಲ್ಲ ತೊಗೊಂಬಂದೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಹಾಂ, ಈಗ ಫ್ರೆಂಡ್ಸ್ ಚೆನ್ನಾಗಿ ಒಂದು ಒಳ್ಳೆ ನಿದ್ದೆ ಆಯಿತು.
ಸರಿಯಾಗಿ ನಿದ್ದೆ ಮಾಡಿದೆ. ನಾನು ಹೇಳಿದ್ದಲ್ವಾ, ಈಗ ಎರಡೂವರೆ ಮೂರು ಗಂಟೆ ಆಗ್ತಾ ಇದೆ. ನಾನು ಮಲ್ಕೊಂಡಿದ್ರೆ ಐದು ಗಂಟೆ ಅಷ್ಟೊತ್ತಿಗೆ ಎದ್ದೇಳ್ತೀನಿ ಅಂತ. ಐದು ಗಂಟೆಗೆ ಎದ್ದೇಳಿಲ್ಲ ನಾನು, ಐದು ಇಪ್ಪತ್ತು ಇಪ್ಪತ್ತೆಂಟು ಆಯಿತು ಅವಾಗ ಎದ್ದೆ. ಸರಿಯಾಗಿ ನಿದ್ದೆ ಮಾಡಿದೆ ಫ್ರೆಂಡ್ಸ್. ಬೆಳಗಿನ ಜಾವ ನಾನು ಐದೂವರೆಗೆ ಎದ್ದಿದ್ದು. ಒಂದು ಕ್ಷಣ ಹಿಂಗೆ ಕುಂತಿರ್ಲಿಲ್ಲ, ಆ ಥರ ಕೆಲಸ ಇತ್ತು ಮನೆಯಲ್ಲಿ. ಮಾರ್ಕೆಟ್ಗೆ ಹೋಗಿದ್ದು, ಮನೆಯದು ಕಸ ಮುಸ್ರೆ ನೆಲ ಪೂಜೆ ಎಲ್ಲ ಒಂದೇ ಎಲ್ಲ ಒಮ್ಮಕ್ಕೆ ಮಾಡಿದ್ನ. ಅದರಲ್ಲೂ ಚಿಕನ್ ರೆಸಿಪಿ ಅಂದರೆ ಸುಮ್ಮನೆ ಆಗಲ್ಲ, ಅದೆಲ್ಲ ಆಯ್ತಲ್ವಾ. ಸರಿಯಾಗಿ ರೆಸ್ಟ್ ತಗೊಂಡೆ. ಒಂದು ಎಷ್ಟು, ಒಂದು ಮೂರರಿಂದ ಎರಡು, ಒಂದು ಅಲ್ಲ ಮೂರಿಂದ ನಾಲ್ಕು, ಒಂದು ನಾಲ್ಕರಿಂದ ಐದು, ಎರಡು, ಎರಡೂವರೆ ಗಂಟೆ ಒಳಗಡೆ ಫ್ರೆಂಡ್ಸ್. ಇವಾಗ ಬಂದು ಈಗ ಬಂದು ನಾನು ಕಾಫಿ ಮಾಡ್ತೀನಿ. ಮಳೆ ಅಂತೂ ಇಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳಿಂಚು ಹೆಂಗ್ ಹಿಡ್ದಿತ್ತು ಅಂದ್ರೆ ನನಗೇನೆ ಹೆದರಿಕೆ ಆಗ್ಬಿಟ್ಟಿದ್ಯಪ್ಪ ಭಗವಂತ, ಏನಪ್ಪ ಇಂಥ ಮಳೆ ಹಿಡಿದ್ಬಿಟ್ಟಿದೆ, ಬಟ್ಟೆ ಒಣಗಾಕಕ್ಕಾಗ್ತಲ್ಲ ಅಂತ ಮಳೆ ಹಿಡ್ದಿತ್ತು. ಮಳೆ ಅಂತೂ ಮಂಗ್ ಮಾಯ ಆಗ್ಬಿಡ್ತಪ್ಪ, ನಂಗಂತೂ ಫುಲ್ ಖುಷಿ. ಇನ್ನೊಂದು ಈ ಸ್ಟವ್ ಹೆಂಗ್ ಗೊತ್ತಾ, ಈ ಸ್ಟವ್ ಜೋರಾಗಿಟ್ರು ಇಷ್ಟೇ ಉರಿಯುತ್ತೆ, ಸಣ್ಣಗಿಟ್ರು ಇಷ್ಟೇ ಉರಿಯುತ್ತೆ, ಆ ಥರ ಫಿಟ್ ಮಾಡ್ಕೊಟ್ಬಿಟ್ಟವ್ರೆ. ಇದು ಪರವಾಗಿಲ್ಲ ಸ್ವಲ್ಪ ಸಣ್ಣ ಉರಿಯುತ್ತೆ, ಇದು ಪರವಾಗಿಲ್ಲ ಸ್ವಲ್ಪ ಸಣ್ಣ ಇಟ್ಟರೆ ಸಣ್ಣ ಉರಿಯುತ್ತೆ. ಇದಿದೆಯಲ್ಲ ಮದ್ದಿದ್ದು, ಇದು ಸಣ್ಣ ಇಟ್ರು ಜೋರಾಗೆ ಉರಿಯುತ್ತೆ, ಜೋರಾಗಿಟ್ರು ಜೋರಾಗಿ ಉರಿಯುತ್ತೆ, ಆ ಥರ. ಫ್ರೆಂಡ್ಸ್ ಹಾಗೇನೆ ಟ್ರೈ ಮಾಡಿ ನೋಡಿ chicken sukka, green chilli kebab. Kebab almost ಎಲ್ಲರೂ ಮಾಡ್ತೀರಾ, ಗ್ರೀನ್ ಚಿಲ್ಲಿ ಚಿಕನ್ ಸುಕ್ಕ ತುಂಬಾ ಚೆನ್ನಾಗಿ ಬಂತು, ಒಮ್ಮೆ ಟ್ರೈ ಮಾಡಿ ನೋಡಿ ನಾನು ಮಾಡಿದಂಥ ರೀತಿಯಲ್ಲಿ, ಓಕೆನಾ? ತುಂಬಾ ಚೆನ್ನಾಗಾಯಿತು. ತಿಂದ್ಬಿಟ್ಟು ಪಾಚೆ ಬಿಟ್ಟಿದ್ದೆ ಎರಡೂವರೆ ಗಂಟೆ. ಅಂದರೆ ಅಷ್ಟೇ ಹಾರ್ಡ್ ವರ್ಕ್ ಮಾಡ್ತೀನಿ ಫ್ರೆಂಡ್ಸ್. ಹೆಂಗೆ ಗೊತ್ತಾ, ಐದೂವರೆಗೆ ಎದ್ದಿದ್ದು, ನಂಗೆ ಮೂರು ಗಂಟೆಗೆ ಎದ್ದೇಳೋಕ್ಕಾಗಲಿಲ್ಲ. ನಾನು ಯಾಕಂದರೆ ನೀವು ನೋಡಿದ್ದೀರಲ್ವ, ನಿಮಗೆ ಗೊತ್ತಿರೋ ಪ್ರಕಾರ ನೋಡಿ ಹೆಂಗೆ ಬೇಗ ಕಾದ್ಬಿಡ್ತು. ನಾನು ಬೇಗ ಎದ್ದು ತಲೆ ಸ್ನಾನ ಮಾಡ್ಕೊಂಡು, ಅಷ್ಟು ಬೇಗ ತಲೆ ಸ್ನಾನ ಮಾಡ್ಕೊಂಡು ತಲೆ ಹಿಡಿದ್ಬಿಡುತ್ತೆ ನನಗೆ.
ಹೇಗೆ ತಲೆನೋವು ಬಂದೈತಾ?
ಇವಾಗಿಲ್ಲಪ್ಪ, ಅಷ್ಟಾಗಿ ಏನಿಲ್ಲ,
ಹ್ಮ್.
ಅದಕ್ಕೋಸ್ಕರ ಎದ್ದೇಳಕ್ಕೆ ಹೋಗ್ಲಿಲ್ಲ, ತಲೆನೋವು ಬರುತ್ತೆ ಅಂತೇಳಿ. ಬೇಗ ಎದ್ದು ಪೂಜೆ ಎಲ್ಲ ಮಾಡ್ತಿದ್ದೆ. ನನಗೆ ಆ ಥರ ತಲೆನೋವು ಕಾಡ್ಬಿಡ್ತು ಸುಮಾರು ಒಂದು ಹದಿನೈದು ದಿನದ ಮೇಲಾಗೋಯ್ತು.
ಹೋಗ್ತು ಹೋಗ್ತು ಹೋಗ್ತು.
Ready, coffee is ready, take it and drink and tell me about that uh, taste. How is it I did doing?
Hmm.
You want which one? This This is yours, this is mine.
hmm.
ಹಂಗೆಲ್ಲ ಹೇಳ್ತಾರೆ, ಕುತ್ಕೋ ಇಲ್ಲಿ, ನಿನ್ ಸೀಟ್ ಇದು.
ನಾನೇನಂದೆ?
ನೀನ್ ಅಲ್ಲಿ ಕುತ್ಕೊಂತಿಲ್ಲ.
ಕುತ್ಕೋ
ಇಲ್ಲಿ ಕುತ್ಕೋ, ಇಲ್ಲಿ ಕುತ್ಕೊಳ್ಳೆ,
ಯಾಕೆ
ಕುತ್ಕೋ, ಹೇಳ್ತೀನಿ ಯಾಕೆ ಅಂತ.
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂದ್ರೆ ನಾ ಇಲ್ಲಿ ಕೂತ್ಕೊಂಡಾಗ ಅಲ್ಲಿ ಕೂತ್
ಕುಕ್ಕು, ನಂಗೆ ಕಾಲು ಏನಾಗಿದೆ ಗೊತ್ತಾ ಕುಕ್ಕು? ಯಪ್ಪ, ಕಾಲು ಹಿಂಗ್ ಇಡಕ್ ಹೋಗ್ತಾ ಇಲ್ಲ ನೋಡು. ಯಮ್ಮ, ಇಲ್ಲಿ ಫುಲ್ಲು ಹೋಗ್ಬಿಟ್ಟಿದೆ, ಇಲ್ಲಿ ಫುಲ್ಲು.
ಯಪ್ಪ.
ಹಿಂಗೆ ಊದಿದ ತಕ್ಷಣ ಇಲ್ಲಿವರೆಗೂ ನೋವು ಬರ್ತೈತೆ. ಯಾಕೆ ಅಂತೀನಿ, ಇಲ್ಲಿಂದ ಇಲ್ಲಿವರೆಗೂ ಸೀಳ್ಬಿಟ್ಟೈತೆ. ಹ್ಞೂ ಇಲ್ಲಿಂದ ಇಲ್ಲಿವರೆಗೂ ಸೀಳೈತೆ.
ಹ್ಞೂ
ನಾನು ಹಿಂಗೆ ಊರ್ದಂಗೆಲ್ಲ ಇಲ್ಲಿ ಪಳ್ಳ ಅನ್ನತ್ತೆ, ಇಲ್ಲಿ ಊರಂಗೆಲ್ಲ ಪಳ್ಳನ್ ಯಾಕೆ ಅಂದರೆ ಇಷ್ಟುದ್ದ ಸೀಳ್ಬಿಟ್ಟೈತೆ. ಹಿಂಗೆ ಹಿಂಗೆ ಜೋರಾಗಿ ಊರಂಗೆ ಇಲ್ಲ.
ಯಾವಾಗಿಂದ?
ಈಗ ಸುಮಾರು ಒಂದು ಎರಡು ವಾರದಿಂದ ಅಷ್ಟಾಗಿ ಬೇಗ ಗೊತ್ತಾಗ್ತದೆ, ಆಗೊಮ್ಮೆ ಈಗೊಮ್ಮೆ ಗೊತ್ತಾಗ್ತೈತಿ. ಇವತ್ತು ಬೆಳಗ್ಗೆ ಬೆಳಗಿನ ಜಾವ ಕಾಲು ನೀರು ಹಾಕೊಂತೀನಿ, ಬಾಗಿಲು ತೊಳೆದು ಊರಾಗ ಇಷ್ಟುದ್ದ ಸೀಳೈತೆ ಮ್ಯಾಲವರೆಗೂ.
ಹ್ಞೂ
ಯಾಕೆ ಹಿಂಗೆ ಹಿಂಗೆ ಅಂತ ನಾನು
ಹ್ಞೂ ಏನೋ ವಿಕ್ಸ್ ಗಿಕ್ಸ್ ಹಚ್ಕೊಂತೀಯ?
ವಿಕ್ಸ್ ಹಚ್ಕೋಬಾರ್ದು, ಕ್ರ್ಯಾಕ್ ಹಚ್ಕೋಬೇಕು.
ಕ್ರ್ಯಾಕ್ ಅಂದ್ರೇನು?
ಕ್ರ್ಯಾಕ್ ಅಂದರೆ ಅದೆಂಥದ್ದು ಇದು ಬರುತ್ತೆ, ಅದೆಂಥದ್ದು ಕ್ರ್ಯಾಕ್ ಬರುತ್ತೆ, ಕ್ರ್ಯಾಕ್ ಆಗಿರುತ್ತಲ್ಲ, ತಲೆ ಕ್ರ್ಯಾಕ್ ಅಲ್ಲ, ಮತ್ತೆ ಯಾವ ಕೆಲ್ಸಕ್ಕೆ ಬರ್ದವೆಲ್ಲ ಹೇಳ್ತಾವಲ್ಲ ಆ ಥರ ತಲೆ ಕ್ರ್ಯಾಕ್ ಅಲ್ಲ, ಸ್ಕ್ರ್ಯಾಚ್ ಥರ ಆಗಿರುತ್ತಲ್ಲ ಇಮ್ಡಿ ಹೊಡೆದಿರೋಂಥದ್ದು, ಅದಕ್ಕೆ ಹಚ್ಕೊಳ್ಳೋಂಥದ್ದು ಕ್ರ್ಯಾಕ್, ಅದು ಹಚ್ಬೇಕು.
ಹ್ಞೂ ಹ್ಞೂ ತಾಮತಿ ಅಂಗಡಿಗೆ ಹೋದಾಗ ಯಾವಾಗನ
ಅವಾಗ ಅದ್ರ ಎಷ್ಟು ಸುಳ್ಳು
ನೋಡಮ್ಮ. What are you doing?
I have a roasted the chapati.
Roast ಮಾಡ್ತಿದ್ಯಾ?
Yes.
Okay friends, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಅಂದರೆ ತರಕಾರಿ ತೋರಿಸೋಂಥದ್ದನ್ನು ಹೇಳಿದೆ ನಾನು, ತರಕಾರಿ ಏನೇನು ತಂದಿದ್ದೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ. ಬಟ್ ಆದರೆ ಈ ವಿಡಿಯೋ ಲೆಂತಿ ಆಗ್ತಾ ಇದೆ ಅಂತೇಳಿ ನಾನು ಅದನ್ನು ಶೇರ್ ಮಾಡ್ತಾ ಇಲ್ಲ.
ಖಂಡಿತ ಆ ಒಂದು ವಿಡಿಯೋನು ಕೂಡ.
ನೆಕ್ಸ್ಟು ಅಪ್ಕಮಿಂಗ್ ಬರೋ ಒಂದು ವ್ಲಾಗಲ್ಲಿ ನಾನು ಆ ಒಂದು ತರಕಾರಿ ಏನು ತೊಗೊಂಬಂದಿದ್ದೆ ಅದನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.